ವಸುಧಾರಾ ನದಿಯ ಕತೆ. ಈ ಭೂಮಿ ಎಂದು ಹುಟ್ಟಿತೋ ಹೇಗೆ ಹುಟ್ಟಿತೋ ನಮಗೆ ಗೊತ್ತಿಲ್ಲ. 450 ಬಿಲಿಯನ್ ವರ್ಷಗಳ ಹಿಂದೆ ಸೂರ್ಯನಿಂದ ಸಿಡಿದ ಭಾಗ ಅಂತ ವಿಜ್ಞಾನಿಗಳು ಹೇಳ್ತಾರೆ. ನಮ್ಮ ಆರ್ಷೇಯ ಸಾಹಿತ್ಯವು ಎಲ್ಲವೂ ದೇವನಿರ್ಮಿತ ಅಂತ ಹೇಳುತ್ತೆ. ಪ್ರಳಯದ ಕಲ್ಪನೆ ಸಹ ಪುರಾಣಗಳಲ್ಲಿದೆ. ಬ್ರಹ್ಮನ ಒಂದು ಹಗಲು ಆದ ತಕ್ಷಣ ಪ್ರಳಯ ಆಗುತ್ತದೆಯಂತೆ. 864 ಕೋಟಿ ಸೌರ ವರ್ಷಗಳಿಗೆ ಒಮ್ಮೆ ಪ್ರಳಯವಾಗುತ್ತದಂತೆ. ಈ ಸುದೀರ್ಘ ಕಾಲವನ್ನು ಕಲ್ಪ ಅಂತ ಹೆಸರಿಸಿದ್ದಾರೆ. ಒಂದು ಕಲ್ಪ ಮುಗಿದಾಕ್ಷಣ ಪ್ರಳಯ, ಮತ್ತೆ ಅದೇ ಪ್ರಪಂಚದ ಮರುಸೃಷ್ಟಿ. ಮೊದಲು ಏನಿತ್ತೋ ಅದೇ ಪ್ರತಿ ಕಲ್ಪಗಳಲ್ಲಿ ಪ್ರಕಟಗೊಳ್ಳುತ್ತವೆ. ಹಿಂದೆ ಎಷ್ಟು ಕಲ್ಪಗಳು ಸಂದಿವೆಯೋ, ಮುಂದೆ ಎಷ್ಟು ಕಲ್ಪಗಳು ಬರುತ್ತವೆಯೋ ನಮಗೆ ಗೊತ್ತಿಲ್ಲ. ನಮ್ಮ ಕಣ್ಣಿಗೆ ಕಾಣುವ, ಅನುಭವಕ್ಕೆ ಬರುವ ಕಲ್ಪ ಒಂದೇ, ನಮ್ಮ ಅರಿವಿಗೆ ಒದಗುವ ಜೀವಿತದ ಅವಧಿ. ಈ ಭೂಮಿ ನಮ್ಮ ಕಣ್ಣಿಗೆ ಎಟುಕುವಷ್ಟು ಕಾಲ ಮಾತ್ರ ನಮ್ಮ ಕಲ್ಪ. ಇದೇ ನಮ್ಮ ಸುಖದ ತಲ್ಪ. ಇದನ್ನು ಉಳಿಸಿಕೊಳ್ಳಲೆಂದೇ ನಮ್ಮ ಹಿರಿಯರು ಈ ನಿಸರ್ಗದ ಮೇಲೆ ಪೂಜ್ಯ ಭಾವನೆ ಇಟ್ಟಿದ್ದರು. ಈ ಜಗತ್ತು ಮೊದಲು ಒಂದು ಬಂಗಾರದ ಮೊಟ್ಟೆಯ ರೂಪದಲ್ಲಿ ಇತ್ತಂತೆ. ಎಲ್ಲ ಲೋಕಗಳ ಉತ್ಪತ್ತಿಯನ್ನು ಮಾಡಲು ದೇವರು ಮೊಟ್ಟೆಯ ಮೇಲ್ಭಾಗವನ್ನು ಒಡೆದನಂತೆ, ಅದು ಆಕಾಶವಾಯಿತು. ಅನಂತರ ಕೆಳಭಾಗವನ್ನು ಒಡೆದನಂತೆ, ಅದು ರಸಾತಳವಾಯಿತು. ಬಳಿಕ ಮೊಟ್ಟೆಯನ್ನು 8 ಭಾಗ ಮಾಡಿದ, ಅದು ಅಷ್ಟ ದಿಕ್ಕುಗಳಾಯಿತು. ಹೀಗೆ ಮೊಟ್ಟೆಯನ್ನು ಒಡೆಯುವಾಗ ಚದುರಿದ ಚೂರುಗಳು ಬಣ್ಣ ಬಣ್ಣದ ಮೋಡಗಳಾಗಿ ಪರಿಣಮಿಸಿತು. ಅದರಿಂದ ಸ್ರವಿಸಿದ ಹಳದಿ ದ್ರವ ಪದಾರ್ಥ ಗಟ್ಟಿಯಾಗಿ ಚಿನ್ನವಾಯಿತು. ಬಿಳಿಯ ನೀರು ಸಮುದ್ರವಾಯಿತು. ಮತ್ತೆ ಅದರಿಂದ ತೊಟ್ಟಿಕ್ತಾ ಇದ್ದ ನೀರು ಎಲ್ಲೆಲ್ಲಿ ಬಿತ್ತೋ ಅಲ್ಲೆಲ್ಲ ಪರ್ವತಗಳು ಹುಟ್ಟಿಕೊಂಡವು. ಭೂಮಿ ತುಂಬ ಪರ್ವತಗಳೇ ತುಂಬಿದ ಕಾರಣ ಭಾರವನ್ನು ಭೂಮಿದೇವಿಗೆ ಸಹಿಸಲಾಗಲಿಲ್ಲ. ಆಕೆ ಕುಸಿಯುತ್ತಾ ಕುಸಿಯುತ್ತಾ ರಸಾತಳವನ್ನು ಸೇರಿದಳು. ಅಲ್ಲಿಯೂ ಭಾರದ ಒತ್ತಡ ತಡೆಯಲಾರದೆ ರಕ್ಷಣೆಗಾಗಿ ಶ್ರೀಹರಿಯನ್ನು ಪ್ರಾರ್ಥಿಸತೊಡಗಿದಳು. ಶ್ರೀಹರಿಯೇ, ನೀನು ಯುಗ ಯುಗಗಳಲ್ಲಿ ಅವತಾರಗಳನ್ನೆತ್ತಿ ನನ್ನ ಭಾರವನ್ನು ಪರಿಹಾರ ಮಾಡಿದವನು. ನಾನೀಗ ದುಷ್ಟರ ಭಾರವನ್ನು ಅನುಭವಿಸ್ತಾ ಇಲ್ಲ, ಪರ್ವತಗಳ ಭಾರದಿಂದ ಕುಸಿದಿದ್ದೇನೆ, ನನ್ನನ್ನು ಕಾಪಾಡು ಅಂತ ರಸಾತಳದಲ್ಲಿದ್ದ ಭೂದೇವಿಯ ಈ ಪ್ರಾರ್ಥನೆ ಕೇಳಿ ವೈಕುಂಠದಲ್ಲಿ ಹಾವಿನ ಮೇಲೆ ಮಲಗಿದ್ದ ಶ್ರೀಹರಿಯು ಅಲ್ಲಿಂದಲೇ ಅವಳಿಗೆ ಅಭಯವನ್ನು ನೀಡ್ತಾನೆ.
ಭೂದೇವಿ, ನೀನು ಅಳಬೇಡ. ನಾನು ಪತಿತೋದ್ಧರಣ ಎಂಬ ಹೆಸರಿಗೆ ಪಾತ್ರನಾಗಿದ್ದೇನೆ. ನಿನ್ನನ್ನು ರಕ್ಷಿಸಲಾರೆನೆ? ನಿನ್ನ ಸ್ಥಾನದಲ್ಲಿ ನಿನ್ನನ್ನು ಅತ್ಯಂತ ಶೀಘ್ರದಲ್ಲಿ ಇರಿಸ್ತೇನೆ ಅಂತ ಹೇಳಿದ. ಅನಂತರ ಮಹಾವಿಷ್ಣು ವರಾಹ ರೂಪವನ್ನು ತಾಳ್ತಾನೆ. ಸಮುದ್ರದಲ್ಲಿಳಿದು ಧಾರಾಳವಾಗಿ ನೀರಾಟವನ್ನು ಆಡಿದ. ವಿಶಾಲವಾದ ಕಡಲಿನಲ್ಲಿ ಈಜುತ್ತಾ ಮುಳುಗುತ್ತಾ ನೀರಾಟದ ಸವಿಯನ್ನು ಅನುಭವಿಸುತ್ತಾ ಮನಸ್ಸು ತಣಿಯಿತು. ಬಳಿಕ ರಸಾತಳಕ್ಕೆ ಇಳಿದು ಭೂದೇವಿಯನ್ನು ಎತ್ತಿ ತಂದು ನಾಲ್ಕು ಸಮುದ್ರಗಳ ಮೇಲೆ ಇರಿಸ್ತಾನೆ. ಪರ್ವತಗಳು ಸಮುದ್ರದಲ್ಲಿ ಕರಗಿ ಭೂಮಿ ಸಮದಟ್ಟಾಯಿತು. ಭೂಮಿಯ ಸಮತೋಲನವನ್ನು ಕಾಪಾಡಲು ಶ್ರೀಹರಿಯು ಪರ್ವತಗಳನ್ನು, ನದಿಗಳನ್ನು ನಿರ್ಮಿಸಿದನು. ಮೇರುಗಿರಿ, ಉದಯಾಚಲ, ಸೌಮನಸ, ಸಹಸ್ರಶೃಂಗ ಮೊದಲಾದ ಉನ್ನತ ಮಹಾಪರ್ವತಗಳನ್ನು ಸೃಷ್ಟಿಸಿ ಭೂಮಿಯಲ್ಲಿ ಸ್ಥಾಪಿಸಿದ ಶ್ರೀಹರಿಯು ಜಗತ್ತಿನಲ್ಲೇ ಅತ್ಯುನ್ನತವಾದ ಹಿಮಾಲಯ ಪರ್ವತವನ್ನು ಸ್ಥಾಪಿಸ್ತಾನೆ. ಪರ್ವತದ ತಪ್ಪಲಿನಲ್ಲಿರುವ ಅಸಂಖ್ಯಾತ ಜೀವ ಸಂಕುಲಗಳ ರಕ್ಷಣೆಗಾಗಿ ಹರಿಯು ವಸುಧಾರ ಎಂಬ ನದಿಯನ್ನು ಇರಿಸಿದ. ಅದು ಸಾವಿರಾರು ಕವಲುಗಳಾಗಿ ಹರಿಯಿತು. ಇದು ವಸುಧಾರಾ ನದಿಯ ಕತೆ.